ಇದು vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. nagamangaladaಲ್ಲಿನ ಶಿಕ್ಷಕರ ದಿನಾಚರಣೆಯಲ್ಲಿ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಶಿಕ್ಷಕರ ದಿನಾಚರಣೆ ಆಚರಣಾ ಸಮಿತಿ ವತಿಯಿಂದ nagamangala ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಒಳ ಆವರಣದಲ್ಲಿ ಆಯೋಜಿಸಲಾಗಿದ್ದ ಶಿಕ್ಷಕರ ದಿನಾಚರಣೆ ಸಮಾರಂಭದಲ್ಲಿ ನಿವೃತ್ತ ಶಿಕ್ಷಕರು ಸೇರಿದಂತೆ 80 ವರ್ಷ ವಯೋಮಾನದ ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಜ್ಯೋತಿ ಬೆಳಗಿಸುವುದರೊಂದಿಗೆ ತತ್ವಜ್ಞಾನಿ ಹಾಗೂ ಭಾರತದ ಎರಡನೇ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ರಾಜ್ಯ ಸರ್ಕಾರದ ಕೃಷಿ ಹಾಗೂ mandya ಜಿಲ್ಲಾ ಉಸ್ತುವಾರಿ ಸಚಿವರಾದ ncheluvarayaswamy, mandya ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಂದಿನಿ ಸೇರಿದಂತೆ ಗಣ್ಯರೊಡಗೂಡಿ ಸಮಾರಂಭವನ್ನ ಉದ್ಘಾಟನೆ ಮಾಡಿದರು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ವಚನ ಶ್ಲೋಕದೊಂದಿಗೆ ಮಾತನಾಡಿದ ಸಚಿವ ncheluvarayaswamyರವರು, ಶಿಕ್ಷಕರ ಮತ್ತು ನನ್ನ ನಡುವಿನ ಸಂಬಂಧ 1994ರಿಂದಲೂ ಇದೆ. ಈ ಸಂಬಂಧವನ್ನ ಕಡಿಮೆ ಮಾಡಿಕೊಳ್ಳುವ ಅಥವಾ ಕಳೆದುಕೊಳ್ಳುವ ಸನ್ನಿವೇಶ ಇಲ್ಲಿಯವರೆಗೆ ಬಂದಿಲ್ಲ. ಇವತ್ತೇನಾದರೂ ನನ್ನ ಕಡೆಯಿಂದ ಕ್ಷೇತ್ರಕ್ಕೆ ಒಂದಷ್ಟು ಒಳ್ಳೆ ಕೆಲಸವಾಗಿದೆ ಅಂದ್ರೆ ಅದಕ್ಕೆ ನೀವು ಕಾರಣ. ಮಕ್ಕಳಿಗೆ ಪಠ್ಯದ ಜೊತೆಗೆ ಸಾಮಾನ್ಯ ಜ್ಞಾನವನ್ನ ಕಲಿಸಬೇಕು ಎಂದು ಹೇಳಿದರು.
ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಬ್ರಹ್ಮ ತನ್ಮೈ ಶ್ರೀ ಗುರುವೇ ನಮಃ ಅಂತ. ಬೆಳಿಗ್ಗೆ ಎದ್ದರೆ ನೀವು ಶಾಲೆಗೆ ಹೋದಾಗ ಸ್ನಾನ ಮಾಡಿ ನಿಮ್ಮ ವೃತ್ತಿ ಪ್ರಾರಂಭ ಮಾಡಿದಾಗ ನೀವೊಂದು ವಚನವನ್ನು ಹೇಳಿ ನಿಮ್ಮ ಕಾರ್ಯಕ್ರಮವನ್ನು ಮುಂದುವರಿಸಿದ್ರೆ ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಸೊ ನಿಮ್ಮ ಕರ್ತವ್ಯವನ್ನು ಇನ್ನೂ ಶಕ್ತಿ ಕೊಡುತ್ತೆ ಅಂತೇಳಿ ನಾನು ಭಾವಿಸ್ತೀನಿ. ಶಿಕ್ಷಕರ ನನ್ನ ಸಂಬಂಧ 1994ರಿಂದಲೇ ಇದೆ. ನಾನು ಶಾಸಕನಾಗೋದಕ್ಕಿಂತ ಮುಂಚಿತವಾಗೂ ನಿಮ್ಮ ನಮ್ಮ ಸಂಬಂಧ ಭಾಳ ದೊಡ್ಡ ಸಂಬಂಧ ಕಳ್ಕೊಳ್ಳುವಂಥದ್ದು, ಸಂಬಂಧವನ್ನು ನಾವು ಕಡಿಮೆ ಮಾಡ್ಕೊಳತಕ್ಕಂಥದ್ದು, ಬಾಂಧವ್ಯವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ನನ್ನ ಜೀವನದಲ್ಲಿ 94ರಿಂದ ಇಲ್ಲಿವರೆಗೆ 30-35 ವರ್ಷ ಯಾವತ್ತೂ ಆಗಿಲ್ಲ. ಇವತ್ತೇನಾದರೂ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ನನ್ನ ಕಡೆಯಿಂದ ಒಂದಷ್ಟು ಅಭಿವೃದ್ಧಿ ಆಗಿದೆ, ಒಂದಷ್ಟು ಒಳ್ಳೆ ಕೆಲಸ ಆಗಿದೆ ಅಂದರೆ ಅದಕ್ಕೆ ನೀವು ಕಾರಣ. ನೀವು ಸಹ ನನ್ನನ್ನು ಈ ಸ್ಥಾನಕ್ಕೆ ಬರಲಿಕ್ಕೆ 34 ವರ್ಷ ಸತತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನನಗೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಬೆಂಬಲಿಸ್ಕೊಂಡು ಬಂದಿದ್ದೀರ. ನನಗೆ ಸಿದ್ಧಗಂಗೆಯಲ್ಲಿ ನಾನು ಓದ್ತಾ ಇದ್ದೆ, ನಮ್ಮ ಶಿವಕುಮಾರ ಸ್ವಾಮೀಜಿ, ನೀವೇನು ತಿಳ್ಕೊಂಡಿದ್ದೀರಾ ಅಂದರೆ ಪ್ರಪಂಚದ ಜ್ಞಾನವನ್ನು ತಿಳಿಸಿದರೆ ಅಪರಾಧ, ಪುಸ್ತಕದಲ್ಲಿರೋ ಪಾಠ ಮಾತ್ರ ಓದ್ಬಿಟ್ಟು ಅವ್ರು ಎಷ್ಟು ಮಾರ್ಕ್ಸ್ ತಗೋತಾರೆ ಅಷ್ಟಕ್ಕೆ ಮಾತ್ರ ನಾವು ಜವಾಬ್ದಾರಿ ಅಂತಲ್ಲ.
ಕೃತಾಯುಗ, ತ್ರೇತಾಯುಗ ಮತ್ತು ಕಲಿಯುಗದ ಕಾಲಘಟ್ಟದಲ್ಲಿನ ಗುರು ಶಿಷ್ಯರ ನಡುವಿನ ಬಾಂಧವ್ಯವನ್ನ ವಚನದ ಮೂಲಕ ತಿಳಿಸಿದ mandya ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಂದಿನಿರವರು, ಹೊಟ್ಟೆಯ ಹಸಿವು ನೀಗಿಸುವ ಶಿಕ್ಷಣ ಹಾಗೂ ಬದುಕು ಕಟ್ಟಿಕೊಳ್ಳಲು ಅವಶ್ಯವಿರುವ ಶಿಕ್ಷಣದ ಮೌಲ್ಯವನ್ನ ದಿನದ ಮಹತ್ವ ಕುರಿತಾದ ತಮ್ಮ ಪ್ರಧಾನ ಭಾಷಣದಲ್ಲಿ ತಿಳಿಸಿದರು.
ಉದಾತ್ತವಾದ ಚಿಂತನೆಗಳನ್ನ ಹೇಳ್ಕೊಡ್ಬೇಕೇ ಹೊರತು ಸಣ್ಣ ಚಿಂತನೆಗಳನ್ನಾಗ್ಲಿ ಅಥವಾ ಕ್ಷುಲ್ಲಕ ಕಾರಣಗಳಾಗ್ಲಿ ಅಥವಾ ಸಮಾಜದಲ್ಲಿ ಒಂದು ಸೌಹಾರ್ದತೆಯುತವಾಗಿ ಹೇಗೆ ಬದುಕಬೇಕು ಅಂತ ಹೇಳ್ಕೊಡೋದು ಒಂದು ಸಕಾರಾತ್ಮಕವಾಗಿ ಯೋಚನೆ ಇರಬೇಕು. ನೀವೇ ನಕಾರಾತ್ಮಕವಾಗಿ ಯೋಚನೆ ಮಾಡಿದ್ರೆ ಮಕ್ಳಿಗೆ ಕೂಡ ಅದೇನೆ ಬರುತ್ತೆ. ಸೊ ಹಾಗಾಗಿ ಟೈಮ್ನ ಸರಿಯಾಗಿ ಯುಟಿಲೈಸ್ ಮಾಡಬೇಕು. ಯಾವುದೇ ಕಾರಣಕ್ಕೆ ಕೂಡ ಟೀಚಿಂಗ್ಸ್ ಟೈಮಲ್ಲಿ ಮಕ್ಕಳನ್ನ ಬಿಟ್ಟು, ಶಾಲೆ ಬಿಟ್ಟು ಬೇರೆ ಯಾವುದೇ ಚಟುವಟಿಕೆಯಲ್ಲೂ ಕೂಡ ತೊಡಗ್ಕೊಳ್ಬಾರ್ದು ಅನ್ನೋದನ್ನ CEO ಆಗಿ, ತಮ್ಮ ಟೀಮ್ ಲೀಡರ್ ಆಗಿ, ಟೀಮಲ್ಲಿ ಒಬ್ಳಾಗಿ ಕಾಳಜಿಯಿಂದ ಹೇಳ್ತಾ ಇದ್ದೀನಿ. ಕಾಲಘಟ್ಟದಲ್ಲಿ ಹೇಗೆ ಗುರುಗಳ ಒಂದು ಮಹತ್ವ, ಗುರುಗಳ ಒಂದು ಸ್ಥಾನಮಾನ, ಗುರು ಶಿಷ್ಯರ ಸಂಬಂಧ ಹೇಗೆ ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ ಅನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಇವಾಗಂತೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, AI. So ಹಾಗಾಗಿ ಇವತ್ತಿನ ದಿನ ನಮ್ಮ ಸ್ಥಾನಮಾನ ಏನು, ನಮ್ಮ ಪರಿಸ್ಥಿತಿ ಏನು, ಮುಂದೆ 10 ವರ್ಷದಲ್ಲಿ ನಮ್ಮ ಸ್ಥಾನಮಾನ ಪರಿಸ್ಥಿತಿ ಏನು ಅನ್ನೋದನ್ನ ಕೂಡ ಯೋಚನೆ ಮಾಡ್ತಾ ಹೋಗ್ಬೇಕಾಗತ್ತೆ. ಅದಕ್ಕೆ ವಚನದಲ್ಲಿ ಹೇಳ್ತಾರೆ, ಏನ್ ಹೇಳ್ತಾರೆ? ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯನ್ಗೆ ಬಡಿದು ಬುದ್ಧಿಯ ಕಲಿಸಿದರೆ ಮಹಾಪ್ರಸಾದವೆನ್ನುವರು. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯನ್ಗೆ ಬೈದು ಬುದ್ಧಿಯ ಕಲಿಸಿದರೆ ಮಹಾಪ್ರಸಾದ ಎನ್ನುವರು. ಅದೇ ರೀತಿ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯನ್ಗೆ ಏನ್ ಮಾಡಿದ್ರೆ ವಂದಿಸಿ ಬುದ್ಧಿಯ ಕಲಿಸಿದರೆ ಮಹಾಪ್ರಸಾದ ಎನ್ನುವರು. ಸೊ ನಾವೆಲ್ಲರೂ ಕಲಿಯುಗದಲ್ಲೇ ಇದ್ದೀವಿ. ಬೈಯೋದು, ಬಡಿಯೋದು, ಜಂಕಿಸೋದು ದ್ವಾಪರದಲ್ಲಿ ಯಾವುದೂ ಇವತ್ತು ನಾವು ಮಾಡಕ್ ಆಗೋದಿಲ್ಲ. ಆ ಒಂದು ಸಂಬಂಧ ಗುರುಗಳ ಶಿಷ್ಯರ ನಡುವೆ ಇರುವಂಥದ್ದು ಈಗ ಬದಲಾವಣೆ ಆಗಿ ನಿಮಗೂ ನಮಸ್ಕಾರ, ಅವರು ನಾವು ನಮಸ್ಕಾರ ಅಂತ ಹೇಳಿ ವಂದಿಸಿ ಬುದ್ಧಿಯನ್ನ ಕಲಿಸುವಂತ ಪರಿಸ್ಥಿತಿಗೆ ನಾವೆಲ್ಲರೂ ಬಂದು ನಿಂತ್ಕೊಂಡಿದ್ದೀವಿ ಇವತ್ತಿನ ದಿನ. ಗುರುಗಳ ಒಂದು ಸ್ಥಾನಮಾನಕ್ಕೆ ಇರುವಂತ ಚಾಲೆಂಜ್ನ ನಾವು ಅಳಿಸಕ್ಕಾಗಲ್ಲ. ಎಲ್ಲಿ ನಾವು ವಿಭಿನ್ನರಾಗ್ತೀವಿ ಅಂತಂದ್ರೆ, ಒಂದು ತರದ ಶಿಕ್ಷಣ ಹೊಟ್ಟೆ ಹಸಿವನ್ನ ತುಂಬಿಸ್ಕೊಂಡು ಯಾವುದೋ ಒಂದು ಕೆಲಸ ಮಾಡಲಿಕ್ಕೆ ಒಂದು ರೀತಿಯಾದ ಶಿಕ್ಷಣ ನಮಗೆ ಶಕ್ತಿಯನ್ನು ಕೊಟ್ಟರೆ, ಇನ್ನೊಂದು ಶಿಕ್ಷಣ ಬದುಕನ್ನೇ ಕಟ್ಟಿಕೊಡುತ್ತೆ ಅಂತ. ಸೊ ಹಾಗಾಗಿ ಆ ಎರಡು ಥರದ ಶಿಕ್ಷಣದಲ್ಲಿ ಇವತ್ತು ನೀವು ಬದುಕನ್ನು ಕಟ್ಟಿಕೊಡುವಂಥ ಶಿಕ್ಷಣವನ್ನು ಏನಾದರೂ ನಾವು ಮುಂದೆ ಮಾಡ್ತಾ ಹೋದರೆ, ನಮ್ಮ ಒಂದು ಗುರು ಪರಂಪರೆ ಯಾವುದೇ AI ಬರಲಿ, ಯಾವುದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರಲಿ, ನಿಮ್ಮನ್ನು ಸಂಪೂರ್ಣವಾಗಿ ತೊಡೆದು ಹಾಕಿ AI ನಿಮ್ಮ ಜಾಗವನ್ನು ತೆಗೆದುಕೊಳ್ಳಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ನೀವು ಅದಕ್ಕೆ ಆತಂಕ ಪಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವಂಥದ್ದು ಅವಶ್ಯಕತೆ ಇಲ್ಲ.
ಇದೇ ವೇದಿಕೆಯಲ್ಲಿ ಆಟೋಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾಗಿದ್ದ ಶಿಕ್ಷಕ ಶಿಕ್ಷಕಿಯರಿಗೆ ಬಹುಮಾನ ವಿತರಣೆ ಹಾಗೂ 2024-25ನೇ ಸಾಲಿನ ನಿವೃತ್ತ ಶಿಕ್ಷಕರನ್ನ ಹಾಗೂ ವಿಶೇಷವಾಗಿ 80 ವರ್ಷ ವಯೋಮಾನದ ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಸಿಂಗರಿಸಲಾಗಿದ್ದ ಸರ್ವಲಂಕೃತ ಎತ್ತಿನ ಗಾಡಿ ಮೂಲಕ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಭಾವಚಿತ್ರವನ್ನ ಟಿಬಿ ಬಡಾವಣೆಯ ಬಿಜಿಎಸ್ ವೃತ್ತದಿಂದ ಮೆರವಣಿಗೆ ಮೂಲಕ ಕರೆತರಲಾಯಿತು. ಈ ವಿಶೇಷ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಅತಿಥಿ ಗಣ್ಯರು ತಹಶೀಲ್ದಾರ್ ಆದರ್ಶ್, ಪುರಸಭಾ ಉಪಾಧ್ಯಕ್ಷೆ ವಸಂತಲಕ್ಷ್ಮಿ ಅಶೋಕ್, ಡಿಡಿಪಿಐ ಲೋಕೇಶ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನಾಗೇಶ್, ತಾಲೂಕು ಅಧ್ಯಕ್ಷ ಜೆವೈ ಮಂಜುನಾಥ್, ನಿವೃತ್ತ ಶಿಕ್ಷಕ ಬಿಎಂ ಪ್ರಕಾಶ್, ಡಿವೈಎಸ್ಪಿ ಚಲುವರಾಜು ಹಾಗೂ ಪುರಸಭಾ ಸಿಒ ಶ್ರೀನಿವಾಸ್ ಸೇರಿದಂತೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.